ನಮಸ್ಕಾರ ರೀ. ಬಾಂಗ್ಲಾದೇಶದ ಟೆಕ್ಸ್ಟೈಲ್ ಇಂಡಸ್ಟ್ರಿ ಬಗ್ಗೆ ನೋಡೋಣ ಇವತ್ತು. ನೋಡ್ರಿ, ಬಾಂಗ್ಲಾದೇಶ ಅಂದ್ರೆ ಅದೇನು ಬೇರೆದಲ್ಲ, ಅದು ನಮ್ದೇ. ಏನೋ ಹುಡುಗರು ಜಗಳ ಮಾಡ್ಕೊಂಡು ನಮ್ದು ಇದು ನಿಂದಾದ ಅಂತೇಳಿ ಮಾಡ್ಕೊಂಡಾರ. ಪಾಕಿಸ್ತಾನ ಒಂದು ಬಿಟ್ಟು ಕೇಳಿದ್ರೆ ಕೊಟ್ವಿ, ಬಾಂಗ್ಲಾನು ಕೇಳಿದ್ರೆ ಕೊಟ್ವಿ. ಏ ನಮ್ಮ ಪಾಕಿಸ್ತಾನ್ಲಿಂತ್ರ ಬೇಡ, ನಮಗೆ ಸಪ್ರೇಟ್ ಬಾಂಗ್ಲಾ ಬೇಕಂದ್ರೆ ಅದನ್ನು ತಗೋ ಅಂತೇಳಿ ಯುದ್ಧದ ನಮ್ಮ ಇಂದಿರಾ ಗಾಂಧಿ ಅವರು ಅದನ್ನು ಮಾಡಿಕೊಟ್ರು ಅವ್ರಿಗೆ, ತಗೋರಿ ಎಂಜಾಯ್ ಮಾಡ್ರಿ ಅಂತೇಳಿ. ಹಿಂಗೆ ಮಾಡಿ ನಾವು ಏನು ಮಾಡ್ಬಿಟ್ಟಿವಿ, ಅವ್ರಿಗೆ ಸಪ್ರೇಟ್ ಮಾಡಿ ಕೊಟ್ವಿ. ಯಾಕಂದ್ರೆ ನಮ್ಮದು ಉದಾರ ಮನಸ್ಸು ರೀ. ನೋಡ್ರಿ, ಮತ್ತು ನಮ್ಮ ಕಾಕಾರ ಮತ್ತು ನೆಕ್ಸ್ಟ್ ಏನಾರ ಪ್ರಧಾನಮಂತ್ರಿ ಆದ್ರ ಅಂತ ತಿಳ್ಕೊರಿ, ಅಪ್ಪಿ ತಪ್ಪಿ ಮತ್ತೆ ಯಾರಿಗೆ ಏನು ಬೇಕು ಎಲ್ಲರೂ ಕೊಡ್ತೀವಿ ನಾವು. ಹಾಂ, ನಮ್ಮ ವಿಶಾಲ ಹೃದಯದವರು ಭಾರತದವರು. ನೋಡ್ರಿ, ಓಟ್ ಹಾಕೋರು ವಿಚಾರ ಮಾಡಿ ಓಟ್ ಹಾಕ್ರಿ. ಆಮೇಲೆ ಇವತ್ತು ದಿನ ನೋಡ್ರಿ ಟಿವ್ಯಾಗ ಎಲ್ಲಾರು ಸಿಕ್ಕಾಪಟ್ಟೆ ಗದ್ದಲ ನಡೆದೈತಿ. ವಿದ್ಯಾರ್ಥಿಗಳು ರೀ, ವಿದ್ಯಾರ್ಥಿಗಳು ಪೆನ್ ಹಿಡ್ಕೊಳ್ಳೋದ್ರ ಬದಲು ಅವ್ನು ಕೋಲ್ ಹಿಡ್ಕೊಂಡು ಹಿಡ್ದಾಕತ್ತಾರ ಹೊರಗೆ. ಎಲ್ಲಿಗೆ ಬಂತ್ರಿ ಪರಿಸ್ಥಿತಿ ಇದು? ಇರಲಿ, ನೋಡೋಣಂತ. ಒಟ್ಟ ಪ್ರಧಾನಮಂತ್ರಿನ ಓಡಿಸಿದ್ರು ಎಲ್ಲ ಆತು, ಈಗ ಹೊಸ ಗೌರ್ಮೆಂಟ್ ಮಾಡಿದ್ರು ಎಲ್ಲ ಆತು. ಆದರೆ ಅಲ್ಲಿದೊಂದು ದೊಡ್ಡ ಟೆಕ್ಸ್ಟೈಲ್ ಇಂಡಸ್ಟ್ರಿ, ಟೆಕ್ಸ್ಟೈಲ್ ಉದ್ಯಮದಾಗ ಎಷ್ಟು ಮ್ಯಾಲ ಹೋಗ್ಯಾರಂದ್ರೆ ಅವ್ರು ಸಿಕ್ಕಾಪಟ್ಟೆ ಮೇಲೆ. ಯಾಕಂತೀರಿ? ಅದಕ್ಕೆ ಕಾರಣ ಐತಿ. ಏನಂದ್ರೆ ಇದು ನಮ್ದು ಗಂಗಾಸಾಗರ ಇದೆ ನೋಡ್ರಿ, ಗಂಗಾಸಾಗರದಿಂದ ನೀರು ರಭಸವಾದ ಗಾಳಿ, ಆ ಕಡೆ ಹಿಮಾಲಯ, ಈ ಕಡೆ ಗಂಗಾಸಾಗರ ನಡಕದ ದೇಶ ಅವರು. ಗಂಗಾಸಾಗರ ಅಂದ್ರೆ ಮತ್ತೆ ಕನ್ಫ್ಯೂಷನ್ ಮಾಡ್ಕೋಬಿಡ್ರಿ. ಆ ಬ್ರಿಟಿಷರ್ ಕರೆದಿದ್ರು ಅದೇನಂತೇಳಿ, ಬೇ ಆಫ್ ಬೆಂಗಾಲ್ ಅಂತೇಳಿ. ನಮ್ ಸಾವರ್ಕರ್ ಅವ್ರು ಕರೆದಿದ್ರು ಗಂಗಾಸಾಗರ ಅಂತೇಳಿ. ಅರಬ್ಬಿ ಸಮುದ್ರ ಸಿಂಧು ಸಾಗರ, ಸಿಂಧು ನದಿ ಸೇರ್ತೈತಲ್ಲ ಹೋಗಿ ಸಿಂಧು ಸಾಗರ, ಗಂಗಾ ನದಿ ಸೇರಿ ಗಂಗಾಸಾಗರ. ನೆನಪಿಟ್ಕೋರಿ, ಗಂಗಾಸಾಗರ ಅಂತ ಕರಿಬೇಕು ಅದನ್ನ. ಗಂಗಾಸಾಗರದ ಮೇಲಿಂದ ಹೋಗಿದ್ದ ಗಾಳಿ ಹಿಮಾಲಯಕ್ಕೆ ಬಡದು ಅಲ್ಲಿ ಮಳಿ ಅಲ್ಲೇ ಬೀಳ್ಬೇಕು, ಅದೆಲ್ಲ ಹೋಗಂಗಿಲ್ಲ. ಆ ಮಳಿ ಬಿದ್ದು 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 ಮಣ್ಣು ಗಟ್ಟಿಯಾಗಿ ಈ ಜೂಟ್ ಬೆಳೆಯಾಗ ಒಳ್ಳೆ ಜಾಗ ಆಗ್ಬಿಟ್ಟೈತೆ. ನೀರು ಸಿಕ್ಕಾಪಟ್ಟೆ ಐತಿ, ವಾಟರ್ ಟ್ರಾನ್ಸ್ಪೋರ್ಟ್ ಸಿಕ್ಕಾಪಟ್ಟೆ ಐತೆ ಅಲ್ಲಿ. ಈ ನಮ್ ಕಡೆ ಹೆಂಗ್ ಸಿಟಿ ಬಸ್ ಅಡ್ಡಾಡ್ತಾವ, ಬೋಟ್ ಸಿಟಿ ಬೋಟ್ ಅಡ್ಡಾಡ್ತಾವಲ್ಲ ಒಂದ್ ಊರಿಂದ ಒಂದ್ ಊರಿಗೆ, ಅಷ್ಟ ಚಲೋ ಐತಿ ನೀರ್ ಅವ್ರ ಕಡೆ. ಹಂಗಾಗಿ ಜೂಟ್ ಬೆಳಿತಾರ, ಸಿಕ್ಕಾಪಟ್ಟೆ ಜೂಟ್ ಬೆಳಿತಾರ. ಆಮೇಲೆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಚಲೋ ಐತಿ. ಹಿಂಗಾಗಿ ಅವ್ರದ್ದು ಭಾರಿ ಭೂಮಿ. ಆಮೇಲೆ ನೋಡ್ರಿ, ಇನ್ನೊಂದು ಗೊತ್ತೈತೆ ಅದಲ್ಲ, ಗೊತ್ತಾತನ? ಜನಸಂಖ್ಯೆ ಸಿಕ್ಕಾಪಟ್ಟೆ ಸ್ಪೀಡ್, ದಡಲ್ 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 ಅಂತೇಳಿ. ಆ ಜನಸಂಖ್ಯೆ ಹೊಡೆತಕ್ಕೆ ಏನಾಗ್ಬಿಟ್ಟೈತಂದ್ರೆ ಅವ್ರಿಗೆ ಖಾಲಿ ಕುಂದು ಸುಟ್ಟಕ್ಕಾಗ ಯಾರಿಗೆ ಆಗ್ತೈತ್ರಿ? ಯಾರಿಗೂ ಆಗಲ್ಲ ಖಾಲಿ ಕುಡಿ ಸುಟ್ಟಕ್ಕಾಗ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತೇಳಿ ಒಂದೆರಡು ಲಾ ಮಾಡಿದ್ರು ಅವ್ರು. ನೋಡ್ರಿ, ಪ್ರಜಾಪ್ರಭುತ್ವ ನಮ್ಮಂಗಿಲ್ಲ ಅವ್ರದ್ದು, ಹೆಚ್ಚು ಕಡಿಮೆ ಡಿಕ್ಟೇಟರ್ಶಿಪ್ ಲೆಕ್ಕನ ನೋಡ್ರಿ. 20-25 ವರ್ಷ ಒಬ್ಬೊಬ್ರು ಆಳ್ತಾರಲ್ಲ. ಹಂಗಾಗಿ ಏನಾಗ್ಬಿಡ್ತಂದ್ರ ಲಾಗಳನ್ನ ಗಟ್ಟಿ ಮಾಡ್ಕೊಂತ ಹೋಗ್ಬಿಟ್ರ. ಇಷ್ಟು ತಾಸು ಮಿನಿಮಮ್ ದುಡಿಯಬೇಕು ನೀನು, ಇಷ್ಟು ಮಾಡಬೇಕು ನೀನು, ಚೀಪ್ ರೊಕ್ಕ ಹಾಕಕ್ ಭಾಳ ಇರಂಗಿಲ್ಲ. ಈಗ ನೋಡ್ರಿ, ಒಂದ್ ಬಾಳೆಹಣ್ಣು ಕೊಟ್ರ ನಿಮ್ಗೆ 10 ಮಂದಿ ಹಂಚ್ಕೊಂಡ್ ತಿನ್ನಂದ್ರೆ ಹೆಂಗ್ ತಿಂತೀರಿ? 10 ಭಾಗ ಮಾಡ್ತೀರಿ. ಅದೇ 20 ಮಂದಿ ಇದ್ರೆ 20 ಭಾಗ ಮಾಡ್ತೀರಿ. ಹಂಗಾಗೈತಿ ಪರಿಸ್ಥಿತಿ. ಹಂಗಾಗಿ ಅವ್ರ ಒಂದು ಆತ್ಮಾಭಿಮಾನ ಬಂತಂತಂದು ಅನ್ಕೋಬಹುದು. ಒಂದ್ ಇದರಿಂದ ಚಲೋ ದುಡಿದ್ರೆ ಚಲೋ ದುಡಿದ್ರೆ ಚಲೋ ದುಡಿದ್ರೆ cheap labour, highest supply chain management, ನಮ್ದ ನಮ್ದು ರಾಷ್ಟ್ರ ಅಂತ ಒಂದು ಫುಲ್ ಒಂದು ಇಡೀ ಇಂಡಿಯಾದಾಗ ರೂಮ್ನಾಗ ಬಾಗಲ ಹಾಕೊಂಡು ಕುಂತಂಗ್ ಕುಂತ ದುಡ್ಯಾಕ ಚಲೋ ಮಾಡಿದ್ರೆ ದಡ ಜೋರು ಕಟ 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 ಕಟ. ಇನ್ನೇನು ನೇಕಾರರ ಮನಿಗ್ ನೇಕಾರರ ಓಣಿಗೆ ಹೋಗ್ರಿ ನೀವು, ಗೊತ್ತಾಗ್ತೈತಿ, ಸೌಂಡ್ ಬರ್ತೈತಿ ಹೊರಗೆ, ಕಟ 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 ಹಂಗೆ ಫುಲ್ ಸಿಕ್ಕಾಪಟ್ಟೆ ಇಡೀ ದೇಶದ ಸುಮ್ ಸೌಂಡ್ ಬರೋ ಲೆಕ್ಕಕ್ಕೆ ಹೊಡೆದಾರ. ಆ ಸೌಂಡ್ ಯುರೋಪಿಗೆ ಹೋಗಿ ಕೇಳೈತಿ. ಯುರೋಪ್ ಅಮೆರಿಕಾದವ್ರು ಕೇಳಿ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಮಾಡ್ಯಾರ ಅವ್ರ ಮೇಲೆ. ನೀವು ದುಡಿರಿ, ಚೀಪ್ ಸಿಗಾಕತ್ತವ, ದುಡ್ರಿ ನೀವು, ಹೊಡ್ರಿ ಹೊಡ್ರಿ ಅಂತ ಹಂಗೆ ಹೊಡೆದು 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 ಎಷ್ಟು ಮ್ಯಾಲ ಹೋಗೈತಂದ್ರಿ, GDP ನಮ್ಮ ಏಷ್ಯಾದಾಗನ ಎಲ್ಲ ಹೈಯೆಸ್ಟ್ ಸ್ಪೀಡ್ ಏರಾಕತ್ತಿದ್ದೇವ್ರಿ. ನಮ್ಮ ಸಣ್ಣ ಪುಟ್ಟ ದೇಶ ಇದ್ರು ಸಹಿತ ಸಿಕ್ಕಾಪಟ್ಟೆ ಡಿಮಾಂಡ್. ಅಲ್ಲಿ ಬಟ್ಟಿಗೆ ಈ ನೈಕಿ ಗೀಕಿ ಕೇಳ್ತೀರಿ ಎಲ್ಲ ಅಲ್ಲಿ, ಅಡಿಡಾಸ್ ನೈಕಿ ಎಲ್ಲ ಅಲ್ಲೇ, ಸಪ್ಲೈ ಚೈನ್ ಎಲ್ಲ ಅಲ್ಲೇ ಐತಿ. ಭಾರಿ. ಆದ್ರೆ ಇವತ್ತಿನ ದಿನ ಗದ್ದಲ ನೋಡಿದ್ರೆ ಅಲ್ಲಿ ಏನೇ ಟೆಕ್ಸ್ಟೈಲ್ ಇಂಡಸ್ಟ್ರಿ ಹೆದರಿಗೆ ಬಂದ್ಬಿಟ್ಟೈತಿ. ಇವರೇ ಪಾಲಿಸಿ ಮಾಡ್ತಾರ ಏನಂತ. ಈ ರೀತಿ ನಮ್ಮ ದೊಡ್ಡ ದೇಶ ಭಾರತದಾಗ ಯಾಕೆ ಆಗ್ಲಿಕ್ಕೆ ಆಗಂಗಿಲ್ಲ ನೋಡ್ರಿ. ಇಲ್ಲೇ ಪ್ರಜಾಪ್ರಭುತ್ವ, ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾರ. ನೀವೇನಾರ ಪಾಲಿಸಿ ಮಾಡ್ರಿ. ನಡಕ್ ರೈತರ ಬಗ್ಗೆ ಮಾಡಿದ್ರು, ಏನಾಯ್ತು ಸುದ್ದಿ? ಸ್ಟ್ರೈಕ್ ತಿಂಗಳಗಟ್ಲೆ, 3-3 ತಿಂಗಳು ಸ್ಟ್ರೈಕ್. ಅದಕ್ಕೆ ಸ್ವಂತ ಗೌರ್ಮೆಂಟ್ ಸಪೋರ್ಟ್.
ಅಲ್ಲೋ ಹಿಂಗ ಇಲ್ಲಿ ಪ್ರಜಾಪ್ರಭುತ್ವ ಭಾಳ ಸ್ಟ್ರಾಂಗ್ ಐತಿ ನಮ್ಮ ಇಂಡಿಯಾದಾಗ. ನೀವೇನಾರ ಲೇಬರ್ಸಿಗೆ ಇಷ್ಟು ದುಡಿ ಅಂತಂದ್ರೆ ಅಂತ ತಿಳ್ಕೊರಿ, 8 ತಾಸಿಗಿಂತ ಜಾಸ್ತಿ ದುಡಿಯಕ್ಕೆ ಸಾಧ್ಯನೇ ಇಲ್ಲ ಮನುಷ್ಯ. ಸರ, ನಮ್ಮ ಹೊಟ್ಟೆ ನೋವು ಸಾಕತೈತ್ರಿ, ಅಲ್ಲಿ ಹೋಗ್ಬೇಕ್ರಿ. ಪೇಮೆಂಟಿಗಾರ ಇಷ್ಟು ಬೆನ್ನು ಹತ್ತಾರ್ರಿ. ತು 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 ತು, ನಿಮ್ಗೆ ನೋಡ್ಬೇಕು ನೀವು ಇಂಡಿಯಾದಾಗ ನಮ್ದು. ಎಲ್ಲಾರ ಹೋಗ್ರಿ, ಅವ ಪೇಮೆಂಟ್ ಕೊಡೋವನು ಕಾಡಿಸ್ತಾನೆ, ತಗೊಳ್ಳೋನು ಹಂಗೆ. ತಗೊಳವ ಇನ್ನೂ ರೊಕ್ಕ ಟೈಮ್ ಆಗಿರಂಗಿಲ್ಲ. ಸರ್, ನಮ್ಮ ಮನ್ಯಾಗ ಅಡ್ಮಿಟ್ ಆಗ್ಯಾರ್ರಿ, ನಮ್ಮ ಮನ್ಯಾಗ ಅದಾಗೈತ್ರಿ. ಹೆಂಗ ಅಲ್ರಿ ಸರ, ಒಬ್ರಿಗೊಬ್ರು ಪರಸ್ಪರ ಹೊಂದಾಣ್ಕೊಂಡು ಹೋದ್ರೆ ಕೆಲಸ ಆಗ್ತಾವ. ಅದೇ ನಿಮ್ದು ಕಮ್ಯುನಿಸ್ಟ್ರು ಈಗ ನೋಡ್ರಿ, ಚೈನಾದಾಗ ಯಾಕೆ ಟೆಕ್ಸ್ಟೈಲ್, ಸಾರಿ, ಟೆಕ್ಸ್ಟೈಲ್ ಅನ್ನೋಕ್ಕಿಂತನೂ ಒಟ್ಟು ಓವರಾಲ್ ಎಲ್ಲ ಇಂಡಸ್ಟ್ರಿಗಳು ಯಾಕೆ ಬರು? ಹೊಡಿಬೇಕು, ಕೆಲಸ ಮಾಡ್ಬೇಕವ, ಇಲ್ಲ ಬೀಳ್ತಾವ ಮುಕ್ಕಳ ಮೇಲೆ ಹೊಡ್ತಾ. ಹಾ, ಹಂಗೈತಲ್ಲಿ ನಮ್ಮ ದೇಶದ. ಹಂಗಲ್ಲ, ನೀವೇನಾರ ಮಾತಾಡ್ರಿ ಲೇಬರ್ಗೆ, ನಾಳೆ ನೀವು ಕೋರ್ಟಿಗೆ ಹೋಗಬೇಕು, ಹೋಗಿ ಕೇಸ್ ಹಾಕ್ಬಿಡ್ತಾನೆ. ಕಾರ್ಮಿಕರಿಗೆ ಯಾಕೆ ಓಟು ಓಟು ಮಾಲಕನ ಪರವಾಗಿ ನೀ ಸರ್ಕಾರದ ನಿಯಮ ಮಾಡಿದ್ರೆ ಎಷ್ಟು ಓಟು ಬೀಳ್ತಾವ ಅವಂಗ? ಒಂದು ಊರಾಗ 50 ಕಂಪ್ನಿ ಅಂದ್ರೆ 50 ಓಟು ಬೀಳ್ತಾವೆ. ಅದೇ ಏನಾರ ನೀವು ಕಾರ್ಮಿಕರ ಪರವಾಗಿ ನೀವು ಮಾಡಿದ್ರಿ ಅಂದ್ರೆ ಎಷ್ಟು ಬರ್ತಾವ ಓಟ್? ಒಂದು ಕಂಪ್ನ್ಯಾಗ 50 ಮಂದಿ ಕೆಲಸ ಮಾಡಿದ್ರು 200 ಓಟು 50 ಓಟು, ಎಷ್ಟು ಫರಕ್ ಆತು? ಒಂದು ಸೈಡ್ ಗೆಲ್ತಾನ್ರಿ ಅವ. ಅದಕ್ಕೆ ಅವ ಏನು ಮಾಡ್ತಾನೆ, ಲಾಗಳನ್ನು ಕಾರ್ಮಿಕರ ಪರವಾಗಿ ಮಾಡ್ತಾನೆ. ತಪ್ಪಿಲ್ಲ, ಕಾರ್ಮಿಕರ ಹಿತಾಸಕ್ತಿ ನೋಡಲೇಬೇಕು. ಆದರೆ ಇವತ್ತಿನ ದಿನ ಏನಾಗಿದೆ ನೋಡ್ರಿ, ಮೈಸೂರು ಕಿರ್ಲೋಸ್ಕರ್ ಅಂತ ಕಂಪ್ನಿ, ಹರಿಹರದಾಗ ಅಂತ ದೊಡ್ಡ ದೊಡ್ಡ ಕಂಪ್ನಿ, ಹುಬ್ಬಳ್ಳಿಯಾಗ, ಬೆಳಗಾವಿ ಎಲ್ಲ ಎಲ್ಲ ಈ ಲೇಬರ್ ಯೂನಿಯನ್, ಆ ಯೂನಿಯನ್ ಮಾಡಿ ಹಾಳು ಮಾಡ್ಕೊಂಡು ಹೊಂಟಾರ್ರಿ. ಎಲ್ಲ ರಾಜಕಾರಣಿಗಳ ಹೆಚ್ಚು ಕಡಿಮೆ ಕೈವಾಡ ಐತಿ, ನಮ್ಮ ಕಣ್ಣಿಗೆ ಕಾಣಂಗಿಲ್ಲ ಅಷ್ಟವು. ಹೆಂಗೆ ಹೊಡಿತಾರೋ ಏನೋ ಗೊತ್ತಿಲ್ರಿಪ್ಪ. ಯಾಕೆ ಅವರು ಏನು ಆಸೆನೋ ಏನೋ ಅಲ್ರಿ. ಒಬ್ಬ ಮನುಷ್ಯ ದುಡಿದು ಈಗ ನೋಡ್ರಿ, ಟಾಟಾ, ರತನ್ ಟಾಟಾ ಏನಾರ ಒಂದು ವೇಳೆ ಅವ್ರು ಏನಾರ ರತನ್ ಟಾಟಾ ಅವ್ರು ಒಂದು ವೇಳೆ ಎಲ್ಲರಿಗೂ ಏನಾದರೂ ತಮ್ಮ ಆಸ್ತಿ ಹಂಚಿಬಿಟ್ರೆ ಒಬ್ಬೊಬ್ಬರಿಗೆ 5-5 ಸಾವಿರ ರೂಪಾಯಿ ಬರ್ತೈತಿ ಇಡೀ ಇಂಡಿಯಾದಾಗ. ರತನ್ ಟಾಟಾ ಅವ್ರಿಗೇನ್ರಿ ಸಾಕು ನಮಗೆ ಸಾಕು ಬಿಡಂತ ಕುಂತ್ರ ಅಂತ ತಿಳ್ಕೊರಿ. ನಾಳೆ 5,000 ರೂಪಾಯಿ ಖಾಲಿ ಆಗೋಗ್ಬಿಟ ನೀವು ಜೀವನ ಮಾಡ್ತೀರಿ. ಮುಂದೆ ನೀವು ಒಂದೆಲ್ಲರ ಕಾರ ಟಾಟಾ, ಬಂಗಾರ ಟೈಟನ್ ಬಾ ಕಾಕಾ ಟಾಟಾ ನೀವೆಲ್ಲರೂ ಹೋಗ್ರಿ, ಬಟ್ಟೆ ಹಾಕೊಂತ್ರಿ ಟ್ರೆಂಟ್ ಟಾಟಾ, ಇವೆಲ್ಲ ಉದ್ಯಮ ಬಂದಾಕವು. ಎಷ್ಟು ಮಂದಿ ಬೀದಿಗೆ ಬರ್ತಾರ, ಅವರೆಲ್ಲ ಏನ್ ಮಾಡ್ಬೇಕು ನಾಳೆ? ನೀವು ಬರೀ ಟಾಟಾ ಕಂಪ್ನಿ ಒಂದೇ ವಿಚಾರ ಮಾಡಕತ್ತೀರಿ, ಅವ್ರಿಗೆ ಸಪ್ಲೈ ಮಾಡೋರು, ಅವ್ರಿಗೆ ಸಪ್ಲೈ ಮಾಡೋ ಸಣ್ಣ ಸಣ್ಣ ಇಂಡಸ್ಟ್ರಿಗಳು ಇರ್ತಾವು, ನಟ್ ಬೋಲ್ಟ್ ಇರ್ತಾವು, ಅವೆಲ್ಲ ಎಲ್ಲಿ ಹೋಗ್ಬೇಕು? ಬರೀ ಒಟ್ಟು ಎಲ್ಲರಿಗೂ ಒಂದು 5-5 ಸಾವಿರ ರೂಪಾಯಿ ಮಾರಿ ಕುಂದ್ರ ಅಂತ ಅನ್ನೋ ಜನ ಐತಿ. ಪ್ರಜಾಪ್ರಭುತ್ವ ಅಂದ್ರೆ ಹಿಂಗೆ ವಿಚಾರ ಮಾಡಕತ್ಬಿಟ್ರ. ಆ್ಯಕ್ಚುಲಿ ಅದು ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಅನ್ನೋದು ಮರ್ತು ಪ್ರಜೆಗಳಿಗೆ ಒಟ್ಟು ಜಾತಿ ಜಾತಿ ಎಲ್ಲ ಕಡೆ ಜಾತಿ ಜಾತಿ ಅಂತ ಗೊತ್ತದ. ಜಾತಿ ಬಗ್ಗೆ ದೊಡ್ಡ ವಿಡಿಯೋನ ಮಾಡ್ಬೇಕು ಇನ್ನೊಂದು. ಎಲ್ಲದಕ್ಕೂ ಜಾತಿ ಹಂಗ ನೀವೇನು ಮಾಡಿದ್ರು ಜಾತಿ, ಏ ಅವ ಜಾತಿ ಅವ ಜಾತಿ. ಅಯ್ಯಪ್ಪ ಯಪ್ಪ, ಸಾಕಾಗಿ ಹೋಗೈತಿ. ಆದ್ರೂ ಅಡ್ಡಿ ಇಲ್ಲ, ಒಂದು ಲೆಕ್ಕಕ್ಕೆ ನಮ್ಮ ಭಾರತ ಬೇಕ್ರಿ. ಬೇರೆ ಯಾವ ಕಂಟ್ರಿ ನೋಡಿದ್ರೆ. ಆದ್ರೆ ಏನ್ರಿ, ನಾವೇನು ಹಿಂಗೆ ಬಾಂಗ್ಲಾದೇಶದ ಥರ ನಮ್ಗೇನು ಟೆಕ್ಸ್ಟೈಲ್ ಇಂಡಸ್ಟ್ರಿ ಲಾಭ ಆಗ್ಲಿಕ್ಕೆ ಆಗೋದಿಲ್ಲ ಇದು. ಯಾಕಂದ್ರೆ ನಿಮ್ಗೆ ಕ್ಲಿಯರ್ ಹೇಳ್ತೀನಿ, ಇಲ್ಲಿದು ಹಂಗೆ ವರ್ಕ್ ಫೋರ್ಸ್ ಲೇಬರ್ ಚೀಪ್ ಮಾಡಂಗಿಲ್ಲ ಒಂದನೇ ಕಂಡೀಷನ್ನು. ಎರಡನೇ ಕಂಡೀಷನ್ನು, ಅವರು ಇಲ್ಲಿದು ಕಾರ್ಮಿಕ ಲಾಗಳನ್ನು ಮಾಡಬೇಕು ಅಂತ ಸರ್ಕಾರ ಮಾಡಂಗಿಲ್ಲ. ವೋಟ್ ಬ್ಯಾಂಕ್ ಅವ ಏನು ಲಾ ಮಾಡಿದ ಅಂತ ತಿಳ್ಕೊರಿ, ಇವತ್ತು ನಾಳೆ ಮುಂದಿನ ಸಲ ಅವ ಹರ್ಷ ಬಿಡೋದಿಲ್ಲ. ಹಿಂಗೈತಿ. ಅದಕ್ಕೆ ಇದು ಇಲ್ಲಿ ಆ ಟೈಪ್ ಕೆಲಸ ತಪ್ಪು ತಪ್ಪಂದ್ರೇನು ಇಲ್ಲಿ ಆಗ್ಲಿಕ್ಕಿಲ್ಲ. ಇನ್ನೂ ಭಾಳ ವರ್ಷ ಬೇಕು. ಜನರೇ ಸ್ವಯಂ ತಮ್ಮ ತಾವನ್ನೇ ಅರ್ಥ ಮಾಡ್ಕೊಂಡು ದೇಶಾಭಿಮಾನದಿಂದ ದುಡಿಬೇಕಂತ ಹೊರಗೆ ಬಂದಾಗ ಮಾತ್ರ ನಾವು ಬಾಂಗ್ಲಾದೇಶದಿಂದ ಟೆಕ್ಸ್ಟೈಲ್ ಇಂಡಸ್ಟ್ರಿ ಕಟ್ಬೋದು. ಅವ್ರಕ್ಕಿಂತ ಜಗ್ಗ ಐತ್ರಿ ನಮ್ಮ ಕಡೆ. ಅಂತಾರಲ್ಲ ನಮ್ಮ ಕಡೆ ಬೀಪ್ ಅಂತ ಬರ್ತೈತಲ್ಲ ಬಗಳ, ಹಂಗೆ ಆಕಳ ಮುರಿ, ಆಕಳ ಮುರಿ ಐತಿ ನಮ್ಮ ಕಡೆ ಸಾಮರ್ಥ್ಯ. ಆದ್ರೆ ಏನ್ರಿ, ಎಲ್ಲಾರು ಶ್ರೀಮಂತರಾಗ್ಬೇಕು ಅನ್ನೋರು. ಆಮೇಲೆ ಅದೊಂದು ಚಲೋ ಆಗೈತಲ್ರಿ, ಎಲ್ಲರೂ ಆಲ್ are equal ಅಂತೇಳಿ. ಅದಕ್ಕೆ ನಾನು ರತನ್ ಟಾಟಾ ಆಗಕ್ಕೆ ಹೋಗ್ಬೇಕನ್ನೋ ನಾಳೆ ಬೆಳಿಗ್ಗೆ ಎದ್ದು ಕೂಡ ನಾನು ಮುಖೇಶ್ ಅಂಬಾನಿ ಆಗ್ಬೇಕಂತ ಹೋಗೋಣ ಬೆಳಿಗ್ಗೆ ಎದ್ದು ಕೂಡ. ಹಿಂಗಾಗಿ ಬಿಟ್ಟೈತ್ರಿ ನಮ್ಮ ದೇಶ. ಅಡ್ಡಿಲ್ಲ, ದೊಡ್ಡ ಆಸೆ ಇರಲಿ, ಆಗಲಿ. ಆದರೆ ಇದರಿಂದ ಭಾರತಕ್ಕೇನು ಲಾಭ ಐತಿ ಅನ್ನೋದು ನನಗೇನು ಅನಿಸಂಗಿಲ್ಲ. ಯಾಕಂದ್ರೆ ಅದರದ್ದು ಮೂಲ ತತ್ವನ ಅದ. ನಿಮ್ಗೆ ರಿಸೋರ್ಸ್ಗಿಂತನೂ ವರ್ಕ್ ಫೋರ್ಸ್, ಜನರೊಳಗೆ ದೇಶದ ಬಗ್ಗೆ ಆತ್ಮಾಭಿಮಾನ ಬರಬೇಕು. ಫ್ರೀ ತಿನ್ಬಾರ್ದು ಅನ್ನೋದು ಮೇನ್ ಇದು ತಿಳಿಬೇಕು. ಎಲ್ಲ ಎಲ್ಲ ಬರೇ ಫ್ರೀ ಫ್ರೀ, ನನಗೆ ಎಷ್ಟು ಕೊಡ್ತಾನೆ, ನಮ್ಮ ಜಾತಿಗೆ ಎಷ್ಟು ಕೊಡ್ತಾನೆ, ನಮ್ಮ ಜಾತಿಗೆ ಎಷ್ಟು ಕೊಡ್ತಾನೆ, ಈ ಕಚ್ಚಾಡೋದು ಬಿಟ್ರೆ ನಾವು ಎಷ್ಟು ದೇಶಕ್ಕೆ, ನಮ್ಮ ಜಾತಿಯವ್ರು ಎಷ್ಟು ದೇಶಕ್ಕೆ ಕಾಂಟ್ರಿಬ್ಯೂಷನ್ ಕೊಡ್ತೀವಿ ಅನ್ನೋದು ಮಾತು ಬರ್ಬೇಕೊಂಡ್ರಿ. ಅವತ್ತಿನ ದಿನ ನಿಮ್ಮ ಭಾರತ ಅವನು ಯಾವ ಬೇಕಾದವ ಮುಚ್ಕೊಂಡು ಹೋಗ್ಬೇಕಾಕೈತಿ. ನಮ್ಮ ದೇಶ ಮುಟ್ಟಾಕ ಹೆದರ್ಬೇಕು, ಹೆದರ್ತಾನವ. ಅಂಥ ಸಾಮರ್ಥ್ಯ ಐತಿ ನಮ್ಮ ದೇಶದಾಗ. ಒಂದು 130 ಕೋಟಿ ಜನಸಂಖ್ಯೆ ಸರ. ಒಬ್ಬೊಬ್ಬ ದಿನ ನಿಮಗೆ 1,000 ರೂಪಾಯಿ ದುಡೋದಂದ್ರೆ ಎಷ್ಟಾತು ಲೆಕ್ಕ ಹಾಕಿರಿ. ನಮ್ಮ ದೇಶದ ಕ್ಯಾಪಿಟಲ್ ಎಷ್ಟಾಗ್ತೈತಿ? ಮತ್ತೆ ಹಂಗೆ ಮಾಡೋದಲ್ಲ ನಾವು. 1,000 ರೂಪಾಯಿ ಯಾಕೆ ಕೊಡ್ಲಿಲ್ಲ ನೀ ಅಂತ ಕೇಳ್ತೀವಿ ಅವಾಗ ಹಂಗೆ ಹಿಡದ ಪ್ರಧಾನಮಂತ್ರಿಗೆ, ಮುಖ್ಯಮಂತ್ರಿಗೆ, ಮನೆ ಕಡೆ MLAಗಳಿಗೆ. ಹಿಂಗಾಗ್ಬಾರ್ದ್ರಿ. ದೇಶ ಸುಧಾರಿಸ್ಬೇಕಂದ್ರೆ ನಮ್ಮ ನಮ್ಮ ಜವಾಬ್ದಾರಿ ಬೇಕಾಗ್ತೈತಿ. ಆ ಬಾಂಗ್ಲಾ ಸಣ್ಣ ದೇಶ ಇದ್ರೂ ಎಂಥ ಚಂದ ಪ್ರಮಾಣದಾಗ ಅವ್ರು ಮಾಡ್ಯಾರ. ಹಿಂಗೆ ನಾವು ಅವ್ರದ್ದು ಹೇಳಿದ್ನಲ್ಲ, ಒಂದು ಕೋಣೆ, ಒಂದು ಮನ್ಯಾಗಿಂದ ಒಂದು ಸಣ್ಣದ ಕೋಣೆ ಇದ್ದಂಗೆ ಅದ. ಅಂಥ ಕೋಣೆಯಾಗ ಅಷ್ಟು ದೊಡ್ಡ ಉತ್ಪನ್ನ ಆಗೈತಂದ್ರೆ ನಮ್ಮ ಇಡೀ ಭಾರತದಾಗ ಹಂಗಾತಂದ್ರೆ ಬೇರೆ ಬೇರೆ ಸೆಕ್ಟರ್ದಾಗ ಎಷ್ಟು ಮೇಲೆ ಹೋಗ್ಬೋದು ನಾವು. ಆಯ್ತು, ಧನ್ಯವಾದ. ಭಾಳ ಟೈಮ್ ತೊಗೊಂಡ ಅನಿಸೈತಿ. ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ಇದ್ರಕ್ಕಿಂತ ಒಂದು ಸ್ಪೆಷಲ್ ವಿಡಿಯೋ ಬರ್ತೈತಿ ಬಾಂಗ್ಲಾದೇಶ ಬಗ್ಗೆ.